ಓನದ ನನ್ನ ಮುದ್ದು ಕಂದನ್ಕ ಜೋಕಾಲಿ ತಂದ್ಬಿಟ್ಟಿದ್ದೀರಮ್ಮ, ಜೋಕಾಲಿ. ಹಾಂ, ಬಬ್ಲು ಮಮ್ಮ ಎಲ್ಲಮ್ಮ? ಬಬ್ಲು ಮಮ್ಮ? ಹಾಂ,
ಅಮ್ಮ ಅಮ್ಮ.
ಓಹೋ, ಇದಕ್ಕೆ ಅಮ್ಮ ಅನ್ನೋಕ್ಕೂ ಬರ್ತೈತೆ. ಅಮ್ಮ ಎಲ್ಲಮ್ಮ? ಅಮ್ಮ ಸವಿತಾ, ಬಾ ಬಾ, ಜಾನು ಕರೀತಾವಳೆ, ಬಾ ಬಾ ಬಾ.
ಬಾ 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 ಬಾ.
ಪಚನಕ್ಕಾಗಲ್ಲಮ್ಮ, ಪಚನಕ್ಕಾಗಲ್ಲ. ಸ್ನಾನ ಆಯಿತು, ಆಮೇಲೆ ಸರಳಕ್ಕಾಯ್ತು, ಪಚಮಕ್ಕಮ್ಮ ನೀನು. ನೋಡ ಎಷ್ಟೊಂದು ಬಿಸಿಲು.
ಅಮ್ಮ ಅಮ್ಮ ಅಮ್ಮ.
ಓಹೋ, ಅಮ್ಮ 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 ಅಮ್ಮನೇ ಬೇಕು, ಇನ್ಯಾರು ಬೇಡ ನಿಂಕ ಅಲ್ಲ? ಹಾಂ ನಗೀತದಮ್ಮ ಇದು, ನಗೀತದೆ. ನಮ್ಮ ಮನೆ ರಾಣಿ ಇದು, ನನ್ನ ರಾಜ್ಕುಮಾರಿ, ನನ್ನ ಬಂಗಾರಿ. ನಗೀತದಮ್ಮ ಇದು, ನಗೀತದೆ. ಏನು ಅಜ್ಜಿ ಮೊಮ್ಮಗಳು ಭಾರಿ ಚರ್ಚೆ ಮಾಡ್ತಾ ಇದ್ದೀರಾ? ಏನಿಲ್ಲ ಬಾಪ, ಸುಮ್ಮನೆ ಮಾತಾಡಿಸ್ತಾ ಇದ್ದೀನಿ. ಏನಪ್ಪ ನಿನ್ನ ಮಗಳು ನಿದ್ದೆನೇ ಮಾಡಲ್ಲ.
The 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 the.
ಯಾರನ್ನು ಕೂಗ್ತಾ ಇರೋದು ದಾ ದಾ ಅಂತ? ಜನಚಿನಿ, ಜನು, ಜಾನು ಬಂಗಾರು, ಆಡೋದು ಕೂತಾ ಇರೋದು? ಹಾಂ,
ಅಮ್ಮ ಅಮ್ಮ ಅಮ್ಮ.
ಓಹ್, ಇದಕ್ಕೆ ಅಮ್ಮ ಅನ್ನೋಕ್ಕೂ ಬರ್ತೈತೆ. ಹಾಂ, ಅಮ್ಮ ಒಂದೇನಾ ನಿನ್ನ ನೋಡ್ಕೊಳೋದು? ನಾನು ನೋಡ್ಕೊಳಲ್ಲ, ಅಜ್ಜಿ ನೋಡ್ಕೊಳಲ್ಲ? ಹಾಂ, ಕರಿ ಅಜ್ಜಿ ಅಂತ, ಅಪ್ಪ ಅಂತ ಕರಿ. ಏನಪ್ಪ ಆಫೀಸ್ಗೆ ಹೊರಟಾ? ಹ್ಞೂ ಅಮ್ಮ ಹೊರಟೆ, ಇವಾಗ ಟೈಮ್ ಆಗೋಯ್ತು. ಅಜಯ್ ಇಲ್ಲಪ್ಪ? ಅವನಿಗೇನೋ ತಲೆನೋವ್ತೈತೆ ಅಂತ ಹೇಳ್ದಮ್ಮ. ಅವತ್ತು ಆಪ್ರೇಷನ್ ಆಗಿತ್ತಲ್ಲ, ಅದೇನಾದರೂ ಪೇಯ್ನ್ ಆಗಿದೆಯೋ ಏನೋ, ಒಂದ್ಸತಿ ಡಾಕ್ಟರ್ನ ಹತ್ರ ಕರ್ಕೊಂಡು ಹೋಗ್ಬೇಕಮ್ಮ. ಅವ್ನು ನನ್ನ ಫ್ರೆಂಡ್ ಇವಾಗ ಇಲ್ಲಿಲ್ಲ, ಬೇರೆ ಕಡೆ ಇರೋದು ಅವನು. ಬಂದಾಗ ಫೋನ್ ಮಾಡ್ತೀನಿ ಕರ್ಕೊಂಬ ಅಂತ ಹೇಳ್ದ. ಅವನೇ ತಾನೇ ಆಪ್ರೇಷನ್ ಮಾಡಿಸಿದ್ದು, ಅದಕ್ಕೆ ಅವ್ನು ಯಾವಾಗ ಬರ್ತಾನೋ ಏನೋ. ಬೇರೆ ಕಡೆ ತೋರಿಸಿದ್ರೆ ಮತ್ತೆ ಸ್ಕ್ಯಾನು ಅದು ಇದು ಅಂತ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಇವನಿಗೆ ವೆಯ್ಟ್ ಮಾಡ್ತಾ ಇದ್ದೀನಮ್ಮ. ಹ್ಞೂ ತೋರ್ಸಪ್ಪ, ಇನ್ನೇನು ಮಾಡೋಕತ್ತೈತೆ, ತೋರಿಸು. ಯಾವಾಗಲೂ ತಲೆನೋವು ತಲೆನೋವು ಅಂತಂದರೆ ಏನು ಮಾಡೋಕ್ಕಾಗಲ್ಲ, ತೋರಿಸು. ಸರಿ ಅಮ್ಮ, ನಾನು ಹೊರಡ್ತೀನಿ. ಜಾನಪುಟ, ಟಾಟಾ, ಬಾಯ್, ಸಿ you. ಈ ಮಕ್ಕಳು ಮಾತಾಡ್ ಚಂದ ಅಲ್ಲಮ್ಮ. ಪುನಪ್ಪ, ಮಾತುಗಳು ಬರ್ದಿದ್ರೆ ಎಷ್ಟು ಮಾತಾಡ್ತಾಳೋ, ಮಾತಾಡ್ತದಪ್ಪ ಇದು, ಮಾತಾಡ್ತದೆ. ವಿಜಯ್, ಬಬ್ಲು ಒಂದೆರಡು ದಿವಸ ಇಲ್ಲಿ ಕರ್ಕೊಂಬರೋಣಪ್ಪ. ಅಮ್ಮ, ನಾನು ಏನಾದರೂ ಬೇಡ ಅಂತ ಹೇಳಿದ್ನೇನಮ್ಮ? ಹಾಂ, ಕರ್ಕೊಂಬಂದು ಇಲ್ಲೇ ಇಟ್ಕೊಮ್ಮ, ಇಲ್ಲೇ ಸ್ಕೂಲ್ ಸೇರ್ಸೋಣ. ಮನೆ ಮುಂದೆನೇ ವ್ಯಾನ್ ಬರುತ್ತೆ, ಅದರಲ್ಲಿ ಆರಾಮಾಗಿ ಹೋಗಿ ಬರ್ತಾನೆ. ಅವನು ಎಷ್ಟು ಹೇಳಿದ್ರು ಬರಲ್ಲ ಅಂತಾನೆ ವಿಜಯ್, ನಾನು ನಮ್ಮಮ್ಮ ಜೊತೆನೇ ಇರಬೇಕು ಅಂತಾನೆ. ಏನು ಮಾಡೋದೋ ಏನೋ. ಹ್ಞೂ ಎಲ್ಲ ಚೆನ್ನಾಗಿರ್ಲಿ ಬಿಡಮ್ಮ, ಚೆನ್ನಾಗಿರ್ಲಿ ಮಕ್ಕಳು. ಅಮ್ಮ ನಾನು ಬರ್ತೀನಮ್ಮ. ಹಾಂ ಸರಿನಪ್ಪ. ಹ್ಞೂ ಟಾಟಾ, ಬಾಯ್ ಬಾಯ್ ಜಾನಪುಟ, ಜಾನಪುಟ, ಬಾಯ್ ಬಾಯ್.
ಬರೆ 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 ತತ ತತ ತತ.
ಅಪ್ಪಗೆ ಟಾಟಾ ಮಾಡ್ತಾ ಇದೆಯಾ ಮನೆ? ಅಪ್ಪಗೆ ಟಾಟಾ ಮಾಡ್ತಾ ಇದೆಯಾ? ನನ್ನ ಮುದ್ದು ಬಂಗಾರಮ್ಮ, ಇದಕ್ಕೆಲ್ಲ ಗೊತ್ತಾಗ್ತದಮ್ಮ, ಎಲ್ಲ ಗೊತ್ತಾಗ್ತದೆ.
ಲೀಲು ಶಿವ ಲೀಲು ಶಿವ.
ಬಾಳ ಬಂಡಿ ಓಡು ಶಿವ, ಆಡು ಶಿವ ಆಡು ಶಿವ, ಸುಪ್ರಭಾತ ಸುಪ್ರಭಾತ, ಶರಣು ನಿನಗೆ ಸುಪ್ರಭಾತ, ಶರಣು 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 ಶರಣು. ಏಳು ಶಿವ ಏಳು ಶಿವ, ಬಾಳ ಬಂಡಿ ಓಡು ಶಿವ, ಆಡು ಶಿವ ಆಡು ಶಿವ, ಸುಪ್ರಭಾತ ಸುಪ್ರಭಾತ, ಶರಣು ನಿನಗೆ ಸುಪ್ರಭಾತ, ಶರಣು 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 ಶರಣು.
ಹಲೋ ಸಂಗೀತ, ಹೇಳಮ್ಮ, ಏನು ಮಾಡ್ತಾ ಇದೀಯಾ? ಅಮ್ಮ ಸುಮ್ಮನೆ ಕೂತಿದ್ದೀನಮ್ಮ, ಏನು ಮಾಡ್ತಾ ಇದೀಯಮ್ಮ? ನಂದು ಏನಮ್ಮ ಕೆಲಸ, ಜಾನು ನೋಡ್ಕೊಳ್ಳೋದೇ ದೊಡ್ಡ ಕೆಲಸ ನನಗೆ. ಅವರಿಬ್ರು ಒಂದು ಕೆಲಸ ಮಾಡ್ಸಲ್ಲ, ಅಡುಗೆ ಮನೆ ಕೆಲಸ ಎಲ್ಲ ಅವರಿಬ್ಬರೇ ಮಾಡ್ಕೊಂತಾರೆ. ಇನ್ನು ಈಚೆ ಕಡೆ ಬಟ್ಟೆ ಅವನ್ನೆಲ್ಲ ಒರ್ಸೋದು ಗುಡ್ಸೋದು ಅವ್ರ ಕೆಲಸದವ್ರು ಅವರೆಲ್ಲ ಅವ್ರು ಮಾಡ್ಕೊಂತಾರೆ. ಯಮ್ಮನ ಅವಳೆಲ್ಲ ರಾಣಿ ರಾಣಿ ನೋಡ್ಕೊಂಡ್ರೆ ಸಾಕು ನಾನು.
ಜಾನು ಜಾನು, ಬಾ ಬಾ ಬಾ. ಗೊತ್ತಮ್ಮ ಅವಳು ನಾನು ಜಾನು ಅನ್ನೋ ತಕ್ಷಣ ಬಾ ಬಾ ಅನ್ನೋದು ಅವಳಿಗೆಲ್ಲ ಗೊತ್ತಾಗ್ತದಮ್ಮ, ನಾನು ಮಾತಾಡೋದೆಲ್ಲ ಗೊತ್ತ ಅವಳ್ಕ.
ಹ್ಞೂ ಗೊತ್ತಪ್ಪ ಗೊತ್ತು, ನೀನು ಮಾತಾಡೋದೆಲ್ಲ ಗೊತ್ತಾಗೈತೆ ಅವಳ್ಕ. ಅವಳೇನು ಕಡಿಮೆನಾ? ಹಾಂ,
ಜಾನಪುಟ ಜಾನಪುಟ, ಬಾ ಬಾ ಬಾ, ಮನೆಗೆ ಬಾ ಬಾ, ಬತ್ತೀಯಾ? ಹ್ಞೂ ಹ್ಞೂ ಹ್ಞೂ. ಅಮ್ಮ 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 ನೋಡಾ, ಅವಳು ಅಮ್ಮ ಅಮ್ಮ ಮಾತಾಡ್ತಾವಳ ಅವಳು. ಜಾನು ಅಮ್ಮ ಅಂತ ಮಾತಾಡ್ತಾ ಇದೀಯ ನೀನು? ನನ್ನ ಹತ್ರ ಕರಿ ಬಬ್ಳು ಅಂತ ಕರಿಯ. ಬಾ ಬಾ ಬಾ, ನೀನೇ ಬಾ, ನಾನು ಬಿಡಲ್ಲ, ನಾನು ಬಿಡಲ್ಲ, ಇಲ್ಲ ಹತ್ತೀನಿ ನಾನು. ಇಲ್ಲ ಆಟಾರಕ್ಕ, ದಿಂಪಿ ಅಕ್ಕ, ದುಂಡಣ್ಣ, ಅವಳೆ ಮಂಜಣ್ಣ, ದೋಡಿ ಅಕ್ಕ ಎಲ್ಲರೂ ಅವಳೆ. ಹ್ಮ್ ಆಟಾಡಕ್ಕ ಅಕ್ಕಿಯಮ್ಮ ಅಜ್ಜಿ. ಹ್ಮ್ ದುಂಡು ನಾಗಮ್ಮ ನನ್ನ ಒಬ್ಬ ನನ್ನ ಮೊನ್ನೆ ಅವತ್ತು.
ಏನು ಹೇಳ್ತಾರೆ ಸಂಗೀತ ಅವನು? ಯಾರಂತ ಹೊಡೆದಿರೋದು? ಅಮ್ಮ ಇವನು ಮುಂಚಿನ ಥರ ಇಲ್ಲ, ಇವಾಗ ಜಾಸ್ತಿ ತೀಟೆ ಆಗ್ಬಿಟ್ಟವನೆ. ಇಲ್ಲಿ ಹುಡುಗರ ಜೊತೆ ಎಲ್ಲ ಸೇರ್ಕೊಂಡು ತೀಟೆ ಆಗ್ಬಿಟ್ಟವನೆ. ಆಗಮ್ಮ ಅಮ್ಮನ ರಾಧಮ್ಮನು, ಅಮ್ಮನು ರಾಧಮ್ಮನ ಓದ್ತಾ ಇದ್ರೆ ಇವನು ಗುಂಡ್ರಾಧಮ್ಮ ಗುಂಡುರಾಧಮ್ಮ ಅನ್ನಂತೆ, ಅದಕ್ಕೆ ಒಂದು ಬಿಟ್ಟವಳ ಅಮ್ಮನ ಇವನ್ಕ. ಅಯ್ಯೋ ಏನು ಮಕ್ಳಮ್ಮ ಇವಾಗಿನ ಮಕ್ಕಳು. ಅಲ್ಲ ಇವನು ಯಾಕೆ ಅನ್ನಕ್ಕೆ ಹೋಗುದ್ನ ಅಮ್ಮನ ಗುಂಡುರಾಧಮ್ಮ ಅಂತ? ಆ ಮೊದಲೇ ಅಮ್ಮನ ಬಜಾರಿ ಕೇಳಿಸ್ಕೊಂಡ್ರೆ ಸುಮ್ಮನೆ ಬಿಡ್ತಾಳ. ಯಾರೋ ಹುಡುಗರು ಹೇಳ್ಕೊಟ್ಬಿಟ್ಟವ್ರಮ್ಮ, ಏನು ಆ ಅಮ್ಮನ ನೋಡೋಬಿಟ್ಕೆ ಗುಂಡ್ರಾದಮ್ಮ ಗುಂಡ್ರಾದಮ್ಮ ಅಂತ ನಾಲ್ಕು ನಾನು ಬಾಯಿ ಮುಚ್ಸ್ಕೊಂತೀನಿ, ಟೇಸ್ಟಾಗಿ ಬಾಯಿ ಹಿಡ್ಕೊಂತೀನಿ ಆದ್ರೂ ಅಂತ ಇರ್ತಾನೆ. ಅಮ್ಮನ ಬೈಕೊಂಡು ಓಡಾಡ್ತಾಳೆ. ಏನಮ್ಮ ಮಾಡೋದು, ಬಲೆ ತೀಟಿಗ್ಲಾಗೋಗೋ ನೀ ನಡುವೆ. ಅಯ್ಯೋ ಬೆಳೆಯೋ ಮಕ್ಳು ಹಂಗೆ ಬಿಡಮ್ಮ, ಏನು ಮಾಡೋಕ್ಕಾಗಲ್ಲ. ಏನಮ್ಮ ಫೋನ್ ಮಾಡಿದ್ದು, ಏನು ಮಾಡಿದ್ದು ಅಡುಗೆ? ಅಮ್ಮ ನಾನಾ ದೋಸೆ ಪಲ್ಯ ಚಟ್ನಿ ಮಾಡಿದ್ದೆ. ಕೂಲರ್ ಏನೋ ಬರ್ತಾರೆ ಅಂತಂದ್ರು, ಅದಕ್ಕೆ ಒಂದು ಸೊಪ್ಪು ಸಾರು ಮಾಡಿ ಅನ್ನ ಮಾಡಿ ಮುದ್ದೆ ಮಾಡಿ ಇಕ್ಕಿದ್ದೀನಿ. ಇನ್ನೂ ಬಂದಿಲ್ಲ ಯಾರು ಎತ್ಕೊಂಡು ಹೋಗಕ್ಕ. ನಾನು ಎತ್ಕೊಂಡು ಹೋಗೋಣ ಅಂದರೆ ಬೇಡ ಬೇಡ, ಏನು ತೋಟದಕ್ಕೆ ಬರೋದು ಬೇಡ ಅಂತಾರೆ ಇವರು, ಅದಕ್ಕೆ ನಾನು ಹೋಗಲ್ಲ.
ಪರವಾಗಿಲ್ಲ, ಒಂದು ಅಜ್ಜಿ ಎತ್ಕೊಂಡು ಕೊಟ್ಬಿಟ್ಟು ಬಾಗಮ್ಮ. ಅವ್ರು ಏನೋ ಹೇಳ್ತಾರೆ ಗಂಡಸ್ರು, ಇನ್ನು ನಮ್ಮ ಮನೆಗೆ ಹೆಂಗ್ಸ್ರು ಯಾಕೆ ಈಚೆಗೆ ಬರೋದು ಅಂತ. ಕೊಟ್ಬಿಟ್ಟು ಬರ್ಬೇಕು ನೀನು ಹೋಗಿ. ಅಯ್ಯ, ಒಂದೆರಡು ಸತಿ ಎತ್ಕೊಂಡು ಹೋದ್ನಮ್ಮ, ಅರ್ಧ ದಾರಿಕೆನೆ ಬಂದು ಈಸ್ಕೊಂಡು ಹೊರಟೋದ್ರು ಮನೆಗೆ ಹೋಗುವಂತ. ಅದಕ್ಕೆ ನಾನು ಹೋಗೋ ಬಾಧೆನೇ ಇಟ್ಕೊಂಡಿಲ್ಲ. ಅಮ್ಮ, ನಿನ್ನ ಹತ್ರ ಏನೋ ಮಾತಾಡ್ಬೇಕಾಗಿತ್ತಮ್ಮ, ಅದಕ್ಕೆ ಫೋನ್ ಮಾಡಿದ್ನೆ. ಏನಮ್ಮ ಅದು? ಏನು ಹೇಳು? ಅಮ್ಮ, ನೀನು ಅದೆಲ್ಲ ಹೇಳಿದ್ರೆ ಏನಾದರೂ ಬೈತೀಯೇನೋ ಅಂತ ಭಯ ಆತೈತಮ್ಮ. ಅಮ್ಮ, ನಾನು ಹಿಂದೆ ಏನು ತಪ್ಪು ಮಾಡಿದ್ನೋ ಅದನ್ನೆಲ್ಲ ಮರ್ತ್ಬಿಟ್ಟು ಇವಾಗ ನಾನು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀನಮ್ಮ. ಇನ್ನು ಮುಂದೆ ಯಾವತ್ತೂ ಆ ಥರ ತಪ್ಪು ಮಾಡಲ್ಲಮ್ಮ. ಅಮ್ಮ, ಹಿಂದಿಂದೆಲ್ಲ ಮರ್ತ್ಬಿಡು. ಇವಾಗ ಹೆಂಗೋ ಖುಷಿಯಾಗಿದೆಯಲ್ಲ, ಹಂಗೆ ಇದ್ಬಿಡು. ಅದೇನು ಏನೋ ತೊಂದ್ರೆನಾ? ದುಡ್ಡೇನಾದರೂ ಬೇಕಾಗಿತ್ತಾ? ಯಾರಾದರೂ ಏನಾದರೂ ಅಂದ್ರಾ? ಇಲ್ಲ ಕಣಮ್ಮ, ದುಡ್ಡು ಏನೂ ತೊಂದರೆ ಇಲ್ಲ. ಯಾರೂ ನನ್ನನ್ನು ಏನೂ ಅಂದಿಲ್ಲಮ್ಮ. ನಾನೇ ಒಂದು ಪ್ರಾಬ್ಲಮ್ ಸಿಕ್ಕಾಕೊಂಬಿಟ್ಟಿದ್ದೀನಮ್ಮ. ಯಾರ ಹತ್ರ ಹೇಳ್ಬೇಕು ಅಂತಲೇ ತೋಚಿಲ್ಲ, ಅದಕ್ಕೆ ನಿನಗೆ ಫೋನ್ ಮಾಡಿದೆಮ್ಮ. ಏನಾಯ್ತಮ್ಮ? ಹಾಂ, ಏನು ಪ್ರಾಬ್ಲಮ್ಮು? ಏ ಸಂಗೀತ, ಯಾರಾದರೂ ಏನಾದರೂ ಅಂದ್ರೇನೆ? ಇಲ್ಲಮ್ಮ, ಯಾರೂ ಏನೂ ಅಂದಿಲ್ಲಮ್ಮ. ನಾನು ಅಲ್ಲಿದ್ದಾಗ ಫೇಸ್ಬುಕ್ಕಲ್ಲಿ ಒಬ್ಬನು ಫ್ರೆಂಡ್ ಆಗಿದ್ದಮ್ಮ, ಒಳ್ಳೆಯವನು. ಮತ್ತು ಇವನ ಜೊತೆನೇ ಮದುವೆ ಆಗೋಣ ಅಂತ ಅಂದ್ಬಿಟ್ಟು ನಾನು ಅವನ ಜೊತೆ ಎಲ್ಲ ಸುತ್ತಾಡ್ದಮ್ಮ, ಮೂವಿಗೆಲ್ಲ ಹೋಗಿದ್ದೆ. ಹ್ಞೂ ಮತ್ತು ನಾವು ಜೊತೆಯಲ್ಲಿದ್ದಿದ್ದೆಲ್ಲ ಫೋಟೋಸ್ ಎಲ್ಲ ಅವನು ತೆಗೆದಿಟ್ಕೊಂಬಿಟ್ಟವನಮ್ಮ. ಇವಾಗ ಫೋನ್ ಮಾಡಿ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾವನಮ್ಮ. ನಂಗೆ ಹತ್ತು ಲಕ್ಷ ದುಡ್ಡು ಕೊಡು, ಇಲ್ಲಾಂತಂದರೆ ನಿಮ್ಮ ಯಜಮಾನ್ರ ಫೋನ್ಗೆ ನಮ್ಮ ಫೋಟೋಸ್ ಎಲ್ಲ ಸೆಂಡ್ ಮಾಡ್ತೀನಿ ಅಂತ. ನನಗೆ ಗೊತ್ತೇ, ನನಗೆ ಗೊತ್ತು ನಿನ್ನ ಅವತಾರಗಳೆಲ್ಲನೂ. ನೀನು ಮಾಡೋದೆಲ್ಲ ಇಂಥ ಕೆಲಸನೇ ಅಂತ ನನಗೆ ಗೊತ್ತು. ಎಂತೆಂಥ ಕೆಲಸ ಮಾಡ್ತೀಯ ನೋಡೆ. ಥೂ, ನನಗೆ ಬರ್ತಾ ಇರೋ ಕೋಪಕ್ಕೆ ಚೆನ್ನಾಗಿ ಹೊಡೆದಾಕ್ಬಿಡೋಣ ಅಂತ ಅನಿಸ್ತೈತೆ ನಿನ್ನನ್ನು. ಅಮ್ಮ, ನಾನು ಆವಾಗೇನೆ ಹೇಳಿದ್ನಲ್ಲಮ್ಮ, ನಾನು ಇಷ್ಟು ದಿನದಿಂದ ಮಾಡಿದ್ದೆಲ್ಲ ತಪ್ಪು, ಇನ್ನು ಮುಂದೆ ಸರಿಯಾಗಿರ್ತೀನಿ ಅಂತ. ನೀನೇ ಕ್ಷಮಿಸಿಲ್ಲ ಅಂದರೆ ಬೇರೆಯವ್ರು ಹೆಂಗಮ್ಮ ಕ್ಷಮಿಸ್ತಾರೆ? ಅಮ್ಮ, ನನಗೆ ಇವಾಗ ನಿನ್ನನ್ನು ಬಿಟ್ಟರೆ ಬೇರೆ ದಿಕ್ಕಿಲ್ಲಮ್ಮ. ನಾನಿಲ್ಲಿ ಖುಷಿಯಾಗಿದ್ದೀನಮ್ಮ, ಎಲ್ಲರೂ ನನ್ನನ್ನು ಚೆನ್ನಾಗಿ ನೋಡ್ಕೊತಾರೆ. ಅಮ್ಮ, ಏನಾದರೂ ಮಾಡಮ್ಮ. ಅಮ್ಮ, ನಂಗೆ ಭಯ ಆತೈತಮ್ಮ. ಇವ್ರು ರಾಜವ್ರಿಗೆ ಏನಾದರೂ ಫೋಟೋಗಳು ಸೆಂಡ್ ಮಾಡಿದ್ರೆ ಅವ್ರು ಎಷ್ಟೊಂದು ಬೇಜಾರು ಮಾಡ್ಕೊಂತಾರಮ್ಮ. ಏನಾದರೂ ಒಂದು ದಾರಿ ತೋರ್ಸಮ್ಮ. ಅಮ್ಮ, ನೀನೇ ನನಗೆ ದಿಕ್ಕಮ್ಮ. ಅಮ್ಮ, ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲಮ್ಮ ಈ ಕಷ್ಟನ. ಇನ್ನೇನು ಮಾಡ್ತೀಯಾ? ನಾನು ಹೊಟ್ಟೆ ಗುಟ್ಟಿ ತಪ್ಪಿಗೆ ಏನೋ ಒಂದು ಮಾಡಿ ಸಾಯ್ಬೇಕಲ್ಲ. ಸರಿ, ದುಡ್ಡು ಕೊಡ್ತೀನಿ ಅಂತ ಹೇಳು. ದುಡ್ಡು ಕೊಡ್ತೀನಿ, ಎಲ್ಲಿಗೆ ಬರಬೇಕು ಅಂತ ಕೇಳು. ಅಮ್ಮ, ನೀನು ಇಲ್ಲಿಗೆ ಬಾ ಅಮ್ಮ. ನಿನ್ನ ನೋಡ್ತಿರಾದ್ರೂ ನಂಗೆ ಸ್ವಲ್ಪ ಧೈರ್ಯ ಬರ್ತೈತೆ ಅಮ್ಮ. ಹಂಗೆ ಬಂದು ಹಂಗೆ ಹೊರ್ಟೋಗಮ್ಮ. ಸರಿ, ಬರ್ತೀನಿ ಸಾಯಂಕಾಲ. ನೀನು ಅವ್ನಿಗೆ ಹೇಳು, ದುಡ್ಡು ಕೊಡ್ತೀನಿ, ಎಲ್ಲಿಗೆ ತಂದು ಕೊಡಬೇಕು ಅಂತ ಕೇಳು. ಅಮ್ಮ, ಅಷ್ಟೊಂದು ದುಡ್ಡು ಇವಾಗ ಇಲ್ಲಮ್ಮ. ಮನೆ ಕಟ್ಟಬೇಕು ಅಂದ್ಬಿಟ್ಟು ಅಲ್ಲೆಲ್ಲ ಸಿಮೆಂಟ್ಗೂ ಅದಕ್ಕೂ ಇದಕ್ಕೂ ಅಂತ ಬಂಡವಾಳ ಹಾಕ್ಬಿಟ್ರಮ್ಮ. ಅಷ್ಟೊಂದು ದುಡ್ಡಿಲ್ಲ. ನಾನು ಕೊಡ್ತೀನಿ ದುಡ್ಡು ನಿಂಗೆ, ಎಲ್ಲಿಗೆ ಬರಬೇಕು ಅಂತ ಕೇಳು ಅಷ್ಟೇ. ಹ್ಞೂ ಸರಿ ಅಮ್ಮ, ಆಯಿತು, ಕೇಳ್ತೀನಿ ಎಲ್ಲಿಗೆ ಬರಬೇಕು ಅಂತ. ಹ್ಞೂ ಸರಿ, ಸಾಯಂಕಾಲ ಬರ್ತೀನಿ ನಾನು ದುಡ್ಡು ತಗೊಂಡು. ಅವ್ನಿಗೆ ಹೇಳು ಎಲ್ಲಿಗೆ ಬರಬೇಕು ಅಂತ. ಹಾಂ, ದುಡ್ಡು ಕೊಟ್ಬಿಟ್ಟು ಆ ಫೋಟೋಸು ಎಲ್ಲ ವಾಪಸ್ ಇಸ್ಕೊಂಬಿಡೋಣ. ಅಮ್ಮ, ಪೊಲೀಸ್ ಕಂಪ್ಲೇಂಟ್ ಆದರೂ ಕೊಡೋಣ. ನಿನ್ನ ವಿಷಯ ನೀನೇ ಬೀದಿಗೆ ಇಟ್ಕೊಂತೀಯಾ? ನಿನ್ನ ಸಂಸಾರ ಹಾಳು ಮಾಡ್ಕೊಂತೀಯಾ? ಹಾಂ, ಇವಾಗ ಹೆಂಗೋ ನೆಮ್ಮದಿಯಾಗಿದೆಯಲ್ಲ, ಅದನ್ನು ಹಾಳು ಮಾಡ್ಕೊಬೇಕಂತಿದ್ಯಾ? ಎಂಥದ್ದು ಬೇಡ, ದುಡ್ಡು ಕೊಟ್ಬಿಟ್ಟು ಆ ಫೋಟೋಗಳೆಲ್ಲ ವಾಪಸ್ ಇಸ್ಕೊಳ್ಳೋಣ. ಹೇಳು, ನೀನು ದುಡ್ಡು ಕೊಡ್ತೀನಿ, ಎಲ್ಲಿಗೆ ತೊಗೊಂಬರ್ಬೇಕು ಅಂತ. ಹ್ಞೂ ಸರಿ ಅಮ್ಮ, ಆಯಿತು. ನೀನು ಸಾಯಂಕಾಲ ಬೇಗ ಬಾಮ್ಮ. ಸರಿ ಆಯಿತು.